ಸಂವಿಧಾನದಲ್ಲಿ ಏನೇನಿದೆ ಅನ್ನೋದನ್ನ ಕೂಲಂಕುಷವಾಗಿ ಡಾಕ್ಟರ್ ಎನ್ ಮೂರ್ತಿ ಅವರು ಅರ್ಥ ಮಾಡ್ಕೊಂಡು, ಅವರು ಅರ್ಥ ಮಾಡ್ಕೊಂಡಿರೋದನ್ನ ಈ ಸಮಾಜಕ್ಕೆ, ಈ ಜನಾಂಗಕ್ಕೆ ಯಾವ ರೀತಿ ತಲುಪಿಸ್ಬೇಕು, ಯಾವ ರೀತಿ ಬದಲಾವಣೆ ಆಗ್ಬೇಕು, ಯಾವ ರೀತಿ ಎಚ್ಚ ಎಚ್ಚೆತ್ಕೊಂಡು ಆಳುವ ಸರ್ಕಾರಗಳಿಗೆ.
ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ದಲಿತರ್ಯಾರು ಇಲಿಗಳಲ್ಲ, ದಲಿತರ್ಯಾರು ಇಲಿಗಳಲ್ಲ, ದಲಿತ.
ಆ ಸಮಾಜ ಏನಿದಾವೆ, ಬಹುಸಂಖ್ಯಾತ ಸಮಾಜ ಇದಾವೆ. ಆದರೆ ಅವರಿಗೆ ರಾಜಕೀಯ ಶಕ್ತಿ ಇಲ್ಲ, ಆರ್ಥಿಕ ಶಕ್ತಿ ಇಲ್ಲ, ಶೈಕ್ಷಣಿಕ ಶಕ್ತಿ ಇಲ್ಲ. ಅದಕ್ಕೆ ಶಕ್ತಿಯನ್ನು ಕೊಡಬೇಕು ಅಂತೇಳಿ ಏನು ದಲಿತ ಸಂಘರ್ಷ ಸಮಿತಿ ತತ್ವ ಸಿದ್ಧಾಂತ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬುದ್ಧನ ತತ್ವ ಸಿದ್ಧಾಂತವನ್ನ ಮೈಗೂಡಿಸ್ಕೊಂಡಂತ ನಮ್ಮ ಸಂಘಟನೆಗಳು ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಅನೇಕ ಸಮುದಾಯದ ಸಂಘಟನೆಗಳು ನಿರಂತರವಾಗಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈಗ ನಮ್ಮ ಕಮಿಷನರು, ಸಮಾಜ ಕಲ್ಯಾಣ ಇಲಾಖೆಯ ಕಮಿಷನರ್ ಆದ ರಾಕೇಶ್ ಕುಮಾರ್ಜಿಯವರು ಬಂದಿದ್ದಾರೆ. ನನ್ನ ಮಾತನ್ನು ಅವ್ರು ಹೋದ ನಂತರ ಮುಂದುವರಿಸ್ತೀನಿ, ಯಾಕೆಂದ್ರೆ ಅವ್ರು ಕಾಯಿಸೋದು ಬೇಡ. ಅವರು ಅತ್ಯಂತ ಸಮಾಜದ ಬಗ್ಗೆ ಹೆಚ್ಚು ಕಳಕಳಿ ಉಳ್ಳಂಥವ್ರು. ಹಾಗೇನೆ ನಮ್ಮ ಕಾರ್ಯದರ್ಶಿಗಳು ಮಣಿವಣ್ಣನು ಕೂಡ ಹೆಚ್ಚು ಕಳಕಳಿ ಉಳ್ಳಂಥವ್ರು. ಸಾಹೇಬರಿಗೆ ನಮ್ಮ ಸಮಾಜ ಕಲ್ಯಾಣ ಸಚಿವರಾದ ನಮ್ಮ ಹಿರಿಯರು ಮಾಧವಜಿಯರವರು ಫೋನ್ ಮಾಡಿ ಹೇಳಿದ್ರಂತ ಕೂಡಲೇ ಮನವಿ ತಗೋಬೇಕು ಅಂತ ಮೆಸೇಜ್ ಬಂತು ನಮಗೆ. ಅದಕ್ಕೆ ಕಮಿಷನರ್ ಅಲ್ಲಿಂದ ಬಂದಿದ್ದಾರೆ. ಇವತ್ತು ಮೂವತ್ತೊಂದು ಜಿಲ್ಲೆಯಲ್ಲೂ ಕೂಡ ರಾಜ್ಯಾದ್ಯಂತ ಕಾರ್ಯಕ್ರಮ ಭಾರಿ ಯಶಸ್ವಿಯಾಗಿದೆ. ಪ್ರತಿ ಜಿಲ್ಲೆ ತಾಲೂಕುಗಳಲ್ಲೂ ಕೂಡ ಪೋಸ್ಟರನ್ನು ಅಂಟಿಸೋದ್ರ ಮೂಲಕ, ಪತ್ರಿಕಾಗೋಷ್ಠಿಯನ್ನು ಮಾಡೋದ್ರ ಮೂಲಕ ಭಾರಿ ಹೋರಾಟ ರಾಜ್ಯಾದ್ಯಂತ ನಡೀತಾ ಇದೆ. ಏನು ಈ ಮೀಸಲಾತಿ ಹೋರಾಟ ಮಾಡ್ತಾ ಇದ್ದೇವೆ, ಇದು ನೂರೊಂದು ಜಾತಿಗಳ ಪರವಾದ ಹೋರಾಟ. ಕೊರಮ ಕೊರ್ಚ ಲಂಬಾಣಿಗಳಿಗೂ ಮೂರು ಪರ್ಸೆಂಟ್ ಮೀಸಲಾತಿ ಕೊಡಬೇಕು ಅಂತ ಅತ್ಯಂತ ಹೃದಯವಂತಿಕೆಯಿಂದ ಒಪ್ಕೊಂಡಂಥ ಸಮಾಜ ಇದು. ಮತ್ತೆ ನೂರೊಂದು ಜಾತಿಗೂ ಕೂಡ ಸಮಾನವಾಗಿ ಮೀಸಲಾತಿ ಹಂಚಿಕೆ ಆಗಬೇಕು ಅಂತ ನಡೆಯೋ ಹೋರಾಟ. ಈ ಹೋರಾಟವನ್ನು ಸುಪ್ರೀಂ ಕೋರ್ಟ್ನ ಏಳು ಜನದ ನ್ಯಾಯಾಧೀಶರ ಪೀಠ ತೀರ್ಪನ್ನು ಕೊಟ್ಟಿದೆ. ಏನು ವಿವಿಧ ರಾಜ್ಯಗಳಲ್ಲಿ ಏನು ಆಯೋಗಗಳಾದವು, ಮೂರು ದಶಕಗಳಿಂದ ನಡೆಯುವಂಥ ಹೋರಾಟಗಳ ಮೇಲೆ ನಡೆದಂಥ ಆಯೋಗಗಳು ಹರಿಯಾಣ, ಪಂಜಾಬು, ತಮಿಳುನಾಡು, ಜಾರ್ಖಂಡು, ತೆಲಂಗಾಣ, ಆಂಧ್ರ ಪ್ರದೇಶ, ಇನ್ನು ಅನೇಕ ರಾಜ್ಯಗಳು, ಬಿಹಾರ, ಅನೇಕ ರಾಜ್ಯಗಳು ಆಯೋಗಗಳಾಗಿದ್ದಾವೆ. ಅಲ್ಲಿನ ಸುಪ್ರೀಂ ಕೋರ್ಟ್ಗಳು ಹೇಳಿ ತೀರ್ಪುಗಳನ್ನು ಕೊಟ್ಟಿದ್ದಾವೆ.
ಆ ಸುಪ್ರೀಂ ಕೋರ್ಟ್ ತೀರ್ಪಿನ ಮೇಲೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ಸಂತೋಷ್ ಹೆಗ್ಡೆಜಿ, ಜಸ್ಟಿಸ್ ಸಂತೋಷ್ ಹೆಗ್ಡೆಜಿರವರ ನೇತೃತ್ವದಲ್ಲಿ ಐದು ಜನ ನ್ಯಾಯಾಧೀಶರ ಪೀಠ ತೀರ್ಪನ್ನು ಕೊಡ್ತು. ನಂತರ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅರುಣ್ ಮಿಶ್ರಾ ಆಯೋಗ ತೀರ್ಪನ್ನು ಕೊಟ್ಟು ರಾಜ್ಯ ಸರ್ಕಾರಕ್ಕೆ ಮೀಸಲಾತಿಯನ್ನು ಕೊಡೋದಕ್ಕೆ ಸಂವಿಧಾನಬದ್ಧ ಅಧಿಕಾರ ಇದೆ ಅಂತ ಹೇಳ್ತು. ಅದ್ರ ಹಿಂದೆ ಎರಡು ಸಾವಿರದ ಏಳು ಎಂಟರಲ್ಲಿ ಆಯೋಗವನ್ನು ಮಾಡಿದರು. ಆಯೋಗನೂ ಕೂಡ ರಿಪೋರ್ಟನ್ನು ಕೊಡ್ತು. ಈಗ ಏಳು ಜನ ನ್ಯಾಯಾಧೀಶರ ಪೀಠ ತೀರ್ಪನ್ನು ಕೊಟ್ಟು ರಾಜ್ಯ ಸರ್ಕಾರಕ್ಕೆ ಮೀಸಲಾತಿ ವರ್ಗೀಕರಣಕ್ಕೆ ಸಂವಿಧಾನಬದ್ಧ ಅಧಿಕಾರ ಇದೆ ಅಂತ ತೀರ್ಪನ್ನು ಕೊಟ್ಟಿದೆ. ತೀರ್ಪನ್ನು ಕೊಟ್ಟು ನಲವತ್ತು ದಿನ ಕಳೆದಿದೆ. ಒಂದು ಎಂಟರಲ್ಲಿ ಕೊಟ್ಟು ತೀರ್ಪು ನಲವತ್ತು ದಿನ ಕಳೆದರೂ ಕೂಡ ಸರ್ಕಾರ ತಟಸ್ಥ ನೀತಿಯನ್ನು ಅನುಸರಿಸ್ತಾ ಇದೆ. ಆದ್ದರಿಂದ ಸರ್ಕಾರ ಈ ಮೀಸಲಾತಿನ ವರ್ಗೀಕರಣಕ್ಕೆ ಮುಂದಾಗಬೇಕು ಅಂತ ನಾವು ಒತ್ತಾಯವನ್ನು ಮಾಡಿ ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ಇವತ್ತು ಮಾಡಿದ್ದೇವೆ. ಇವತ್ತಿನ ನಿರಂತರವಾಗಿ ಜಲಾಂದ ಜನಾಂದೋಲನ ಹೋರಾಟವನ್ನು ನಡೆಸ್ತೇವೆ. ಮುಂದಿನ ತಿಂಗಳು ಕೊನೆ ವಾರದಲ್ಲಿ ಐದು ಲಕ್ಷ ಜನ ಸೇರಿ ರಾಜ್ಯದಲ್ಲಿ ಹೋರಾಟವನ್ನು, ಬೃಹತ್ ಹೋರಾಟವನ್ನು ಮಾಡ್ತೇವೆ. ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅಧಿಕಾರ ಏನು ಹೋಗಲ್ಲ. ಇವತ್ತು ಹೇಳಿದ್ದೇನೆ, ಅವ್ರ ಜಡ್ಜ್ಮೆಂಟು ಬೇರೆ ರೀತಿ ಆಗ್ತದೆ, ಅವ್ರೇನು ಹೋಗಲ್ಲ, ಅವ್ರು ಇರ್ತಾರೆ. ಕೂಡಲೇ ನೀವು ಮೀಸಲಾತಿ ವರ್ಗೀಕರಣ ಮಾಡಬೇಕು ಅಂತ ನಾನು ಹೇಳೋದ್ರ ಮೂಲಕ ಮಾದೇವಪ್ಪಾಜಿ ಅವ್ರಿಗೆ ಅವ್ರಿಗೂ ಕಳಕಳಿ ಇದೆ, ನೀವು ಮೀಸಲಾತಿ ವರ್ಗೀಕರಣ ಮಾಡಲೇಬೇಕು, ಈ ಮುನ್ನೂರೊಂದು ಜಾತಿಗೆ ನ್ಯಾಯ ಕೊಡಬೇಕು, ಈ ಶೋಷಿತ ನ್ಯಾಯ ಕೊಡಬೇಕು ಅಂತ ನಾವು ಮನವಿಯನ್ನು ಮಾಡೋದ್ರ ಮೂಲಕ ಈಗ ಕಮಿಷನರ್ ಸಾಹೇಬರಿಗೆ ಮನವಿಯನ್ನು ಕೊಡ್ತಾ ಇದ್ದೇವೆ. ಮತ್ತೆ ಮನವಿಯ ಮೊದಲು ಸಾಹೇಬರು ಮನವಿ ಪಡೆದ ನಂತರ ಒಂದು ಎರಡು ನಿಮಿಷ ಮಾತಾಡ್ತಾರೆ. ಎರಡು ಕೊಟ್ಬಿಡೋಣ, ಸೈನ್ ಹಾಕೊಂಡು ಹೆಂಗ್ ಕೊಡೋದು? ಕಾನ್ಸಿಯಸ್ ಕಳ್ಕೊಳ್ಳೋದೇ ಇಲ್ಲ, ಯಾವಾಗಲೂ ಕಾನ್ಸಿಯಸ್ ಆಗಿರುತ್ತೆ. ಹಂಗೆ ಕೊಟ್ಟು ಸಾಹೇಬರು ಸೈನ್ ಹಾಕಿ.
ಎಲ್ರಿಗೂ ಏನು ಈ ಮನವಿಯನ್ನು ಸಲ್ಲಿಸಲಿಕ್ಕೆ ಆಗಿದೆ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ. ಈಗಾಗಲೇ ವಿಷಯ ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ, ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಈಗಾಗಲೇ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಏನು ಕ್ರಮ ವಹಿಸಬೇಕಾಗಿರೋದು ಸರ್ಕಾರದ ಹಂತದಲ್ಲಿ ಚರ್ಚೆ ನಡೀತಾ ಇದೆ. ಈಗ ಒಂದು ಏನು ಮನವಿಯನ್ನ ಕೊಟ್ಟಿದ್ದಾರೆ, ಖಂಡಿತವಾಗ್ಲೂ ಸರ್ಕಾರದ ಒಂದು ಗಮನವನ್ನ ಸೆಳೆಯಲು ಮಾಡ್ತಾ ಇದ್ದೀನಿ. ಈಗಾಗಲೇ ತಮ್ಮ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಹೇಳಿದಂತೆ ಮಾನ್ಯ ಸಚಿವರು ಕೂಡ ಕಾಲ್ ಮಾಡಿ ಈ ಒಂದು ವಿಷಯದ ಬಗ್ಗೆ ತುರ್ತಾಗಿ ಕ್ರಮ ವಹಿಸಬೇಕು ಅಂತ ಹೇಳಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಈ ಮನವಿನ ಖಂಡಿತವಾಗ್ಲೂ ಸರ್ಕಾರ ಹಾಗೂ ಮಾನ್ಯ ಸಚಿವರ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ನಾನು. ಧನ್ಯವಾದಗಳು.
ಸರ್, ತಮ್ಮಲ್ಲಿ ಒಂದು ರಿಕ್ವೆಸ್ಟು. ಈಗ ಈ ಸಭೆಯಲ್ಲಿ ಇಲ್ಲ ಇಲ್ಲ ಸಭೆಯಲ್ಲಿ ಈಗ ನಮ್ಮ ದಲಿತ ಚಮ್ಮಾರ ನಿಗಮ ಲಿಡ್ಕರ್ ಲಿಟ್ಕರಲ್ಲಿ ಬಂದ್ಬಿಟ್ಟು ಇವತ್ತು ವಸಂತರ ಮೇಡಮ್ ಅವರು ಗೌಡ್ರು ಅವ್ರು ಕೂತ್ಕೊಂಡು ಎಲ್ಲ ದಲಿತರಿಗೆ ಮಾದಿಗ ಸಮುದಾಯದವ್ರಿಗೆಲ್ಲ ತೆಗೆದಾಕ್ಬಿಟ್ಟು ಎಲ್ಲ ಅವ್ರ ಕಡೆಯವ್ರಿಗೆ ತನ್ನ ಸೇರಿಸ್ಕೊಳ್ತಾ ಇದ್ದಾರೆ. ನಾವು ಯಾರೇ ದಲಿತರು ಹೋದ್ರೂ ಒಂದು ಬೆಲೆ ಕೊಡಲ್ಲ, ಒಂದು ಇದಿಲ್ಲ. ಅವರು ಒಂದು ವರ್ಷದಿಂದ ಏನು ಇಂಪ್ಲಿಮೆಂಟ್ ಮಾಡಿದ್ದಾರೆ ಲಿಟ್ಕರಲ್ಲಿ, ಇದನ್ನು ನಿಮ್ಮ ಗಮನಕ್ಕೆ ತಗೊಬರ್ಬೇಕು. ಇವಾಗ ಮಿನಿಸ್ಟರ್ ಬಂದಿದ್ರೆ ಗೆರವಾಗಬೇಕು ಅಂತ ಹೇಳಿ ನಾವು ಇದ್ದಿತ್ತು. ಈಗ ನೀವು ಕಮಿಷನರ್ ಆಗಿದ್ದೀರಾ, ನೀವು ಬಂದಿದ್ದೀರಾ, ನಿಮಗೆ ಬೆಲೆ ಕೊಡ್ತಾ ಇದ್ದೀವಿ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ. ಇದನ್ನು ಯಾವುದನ್ನ ಒಂದು ಶಿಸ್ತು ಅವರಿಗೆ ಸ ಇವರು ಎಮ್ ಡಿ ಆಗಿ ಮುಂದುವರಿಯೋಕ್ಕೆ ಅವ್ರಿಗೆ ಎಜುಕೇಶನ್ ಇಲ್ಲ, ಅವ್ರಿಗೆ ಎಜುಕೇಶನ್ ಇಲ್ಲ, ಅವ್ರ ಗ್ರೇಡು ಇಲ್ಲ. ಆದರೂ ಈಗ ಡೆಪ್ಟಿ ಡೈರೆಕ್ಟರ್ ಆಗಿ ಬಂದವರು, ಎಮ್ ಡಿ ಆಗಿ ಬಂದವರು ಇವತ್ತು ಎಮ್ ಡಿ ಆಗಿ ಅಪಾಯಿಂಟ್ ಮಾಡಿದ್ದೀರಾ. ಅವ್ರಿಗೆ ಎಮ್ ಡಿ ಆಗಿ ಮುಂದುವರಿಯಕ್ಕೆ ನೈತಿಕ ಹಕ್ಕೇ ಇಲ್ಲ ಅಲ್ಲಿ. ಅವರನ್ನು ಅಲ್ಲಿಂದ ತೆಗಿಬೇಕು, ಯಾರನ್ನ ದಲಿತರು I A S ಆಫೀಸರ್ಗೆ ಹಾಕ್ಬೇಕು.
ಸಚಿವರ ಗಮನಕ್ಕೆ ತರ್ತೇನೆ. ಜಿ ಎಂ ಬಂದಿರೋರು
ಜಿ ಎಂ ಆಗಿ ಬಂದಿತ್ತವರು.
ನಾನು ಸಚಿವರ ಗಮನಕ್ಕೆ ತರ್ತೇನೆ.
ಇದು ದಯವಿಟ್ಟು
ಈಗ ಆಲ್ರೆಡಿ ಒಂದ್ಸತಿ ಏನ್ ಕಂಪ್ಲೇಂಟ್ ಬಂದಿತ್ತು, ವಿವರಣೆನೂ ಕೂಡ ಪಡಿತಾ ಇದ್ದಾನೆ, ಏನೇನು ತಪ್ಪು ಮಾಡಿದ್ದಾರೆ, ಏನೇನು ಅಂತ ಮಾಡಿದ್ದಾರೆ, ನಾವು ಕ್ರಮ ವಹಿಸ್ತೇವೆ.
ಇವತ್ತು ಹೊರಗಡೆ ಹೊರಗಡೆ ಸ್ಟೇಟ್ಗೆ ಸ್ಕೂಲ್ ಶೂಸ್ಗಳು ಆರ್ಡರ್ ಕೊಟ್ಟಿದ್ದಾರೆ ಸುಮಾರು ಕೋಟಿ ಅಂತದ್ದು. ಅದು ಬೇಡಿಕೆ ಇಲ್ಲ, ಅದು ನಮ್ಮ ದಲಿತರ ಹಣ ತೆಗೆದು ಅದಕ್ಕೆ ಹಾಕ್ತಾರೆ. ಅಲ್ಲಿಗೆ ಯಾರಿಗೆ ನಮ್ಮ ಮೀಸಲಾತಿ ಹಣ ಹೋಗುತ್ತೆ. ದಯವಿಟ್ಟು ಇದೆಲ್ಲ ಗಮನಕ್ಕೆ ತಗೊಳ್ಳಿ.
ಸುಬ್ರಹ್ಮಣ್ಯ ಅವರು ಕುರಿತು ಮಾತಾಡ್ತಾರೆ. ಮೂವತ್ತು ವರ್ಷಗಳಿಂದ ನಿರಂತರವಾಗಿ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಈ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಹಲವು ಹೋರಾಟಗಾರರು ಜೀವ ಜೀವನ ಬದುಕನ್ನೇ ಕಳೆದುಕೊಂಡು ಬಸವಳಿದಿದ್ದಾರೆ. ಸುಪ್ರೀಂ ಕೋರ್ಟ್ನ ಏಳು ಜನ ನ್ಯಾಯಾಧೀಶರ ಸಂವಿಧಾನ ಪೀಠ ಈಗಾಗಲೇ ತೀರ್ಪನ್ನ ಪ್ರಕಟಿಸಪಡಿಸಿ ನಲವತ್ತು ದಿನಗಳು ಕಳೆದಿದ್ದಾವೆ. ರಾಜ್ಯ ಸರ್ಕಾರ ದಿವ್ಯ ನಿರ್ಲಕ್ಷ್ಯತೆಯನ್ನ, ತಟಸ್ಥ ನೀತಿಯನ್ನು ಅನುಸರಿಸಿದೆ. ಮೀಸಲಾತಿ ವರ್ಗೀಕರಣ ಮಾಡೋದ್ರಲ್ಲಿ ಅನೇಕ ದಟ್ಟ ಅನುಮಾನಗಳು ಇವತ್ತು ಕಾಡ್ತಾ ಇದ್ದಾವೆ. ಪರಿಶಿಷ್ಟ ಜಾತಿಗಳಿಗೆ ಕೊಡಮಾಡಿದ ಶೇಕಡ ಹದಿನೈದರಷ್ಟು ಮೀಸಲಾತಿ ಎಪ್ಪತ್ನಾಲ್ಕು ವರ್ಷಗಳಿಂದ ಪರಿಶಿಷ್ಟ ಜಾತಿಗಳಿರ್ತಕ್ಕಂಥ ನೂರೊಂದು ಜಾತಿಗಳಿಗೆ ಸಮನಾಗಿ ಹಂಚಿಕೆಯಾಗಿಲ್ಲ, ಸೌಲಭ್ಯ ದೊರೆತಿಲ್ಲ. ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಕಟ್ಟ ಕಡೆಯ ಪರಿಶಿಷ್ಟ ಜಾತಿಯ ಸಮಾಜ, ಬಂಗಿ ಸಮಾಜ, ಮಾದಿಗ ಸಮಾಜ, ಜಾಡ್ಮಾಲಿ, ಸಮಗಾರ, ದಕ್ಕಲಿಗ ಅನೇಕ ಸಮಾಜದವು ತೀರ ಹಿಂದಿದ್ದಾರೆ. ಒಬ್ಬ ವಿಲೇಜ್ ಅಕೌಂಟ್ ಕೂಡ ಕೂಡ ಒಬ್ಬ ಕಾನ್ಸ್ಟೇಬಲ್ ಕೂಡ ಸಮಾಜದಲ್ಲಿ ಇಲ್ಲ. ಇಂಥ ಸ್ಥಿತಿಯಲ್ಲಿ ಮೀಸಲಾತಿ ವರ್ಗೀಕರಣ ಮಾಡಿ ಕಟ್ಟ ಕಡೆಯಲ್ಲಿರ್ತಕ್ಕಂಥ ಸಮಾಜವನ್ನು ಮೇಲ್ಕೆತ್ತಬೇಕು, ಅವ್ರ ಅಭಿವೃದ್ಧಿ ಮಾಡಬೇಕು ಅನ್ನೋ ಆಶಯದಿಂದ ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಏನು ಇಂತಹ ಕಟ್ಟ ಕಡೆಯವರ ಮೇಲೆ ಎತ್ತುವಂತಹ ಕೆಲಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳು, ಸಂವಿಧಾನದ ಆಶಯಗಳು, ಪರಿಕಲ್ಪನೆಗಳಾಗಿದ್ದಾವೆ. ಆದ್ದರಿಂದಲೇ ಏಳು ಜನ ನ್ಯಾಯಾಧೀಶರ ಪೀಠ ತೀರ್ಪನ್ನು ಪ್ರಕಟಿಸಿ ಮೀಸಲಾತಿ ವರ್ಗೀಕರಣ ಮಾಡಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಸಂವಿಧಾನದ ಬಗ್ಗದ ಹಕ್ಕಿದೆ, ಅಧಿಕಾರ ಇದೆ ಅಂತ ತೀರ್ಪನ್ನು ಪ್ರಕಟಿಸಿದೆ. ತೀರ್ಪನ್ನು ಪ್ರಕಟಿಸಿ ನಲವತ್ತು ದಿನ ಆದರೂ ಕೂಡ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ಯಾವುದೇ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ಆದ್ದರಿಂದ ಕೂಡಲೇ ಮೀಸಲಾತಿ ವರ್ಗೀಕರಣ ಮಾಡಬೇಕು. ಕೂಡಲೇ ರಾಜ್ಯ ಸರ್ಕಾರ ಸಚಿವ ಸಂಪುಟವನ್ನು ಕರೆದು ತಮ್ಮ ತೀರ್ಪನ್ನ ಪ್ರಕಟಿಸಬೇಕು. ಇದು ನ್ಯಾಯಾಲಯಕ್ಕೆ ಕೊಡುವಂತಹ ಗೌರವ ಮತ್ತು ಸಂವಿಧಾನಕ್ಕೆ ಕೊಡುವಂಥ ಗೌರವ ಅಂತ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ. ಈ ಒಂದು ಮೀಸಲಾತಿಯ ಹೋರಾಟ.